ಮನುಷ್ಯ ಏನು ಮಾಡಬೇಕಾಗ್ಯದ, ಹೆಂಗೆ ಇರಬೇಕಾಗ್ಯದ, ಏನು ಅವರು ಹೇಳ್ತಾರೆ. ಇದೇನು ದೊಡ್ಡ ಪುಸ್ತಕ ಅಲ್ಲ, ಎರಡು ಸಾಲದಾವ ಅಷ್ಟೇ, ಮತ್ತೇನಿಲ್ಲ ಅದ್ರಾಗ. ಇದನ್ನೇನು ಓದಾಕ ಡಿಕ್ಷನರಿಗಳು ಬೇಕು, ದೊಡ್ಡ ದೊಡ್ಡ ವಿದ್ವಾಂಸರು ಬೇಕು ಅಂತ ಎಲ್ಲದ ಯಾರನ್ನ ಹೋಗಿ ಕೇಳಬೇಕಿಲ್ಲ, ಯಾರ ಹತ್ತಿರ ಅದರ ಅರ್ಥ ಹೆಂಗದ ಅಂತ ಮಾ ಕೇಳಬೇಕಿಲ್ಲ. ಎಷ್ಟು ಸರಳ ಸರಳ, ಮತ್ತು ಏನೂ ಇಲ್ಲ ಇದರಾಗ, ನಿಮ್ಮದೇನೂ ಇಲ್ಲ. ಆ ಧರ್ಮ ಈ ಧರ್ಮ ಏನಿಲ್ಲ. ಯಾರು ಶ್ರೀಮಂತರೋ ಅವರ ಶರಣರು, ಯಾರು ಶ್ರೀಮಂತರೋ ಅವರೇ ಶರಣರು. ಯಾರು ಶ್ರೀಮಂತರು ಬೇಕು ಅನ್ನುವ ಭಾವ ಅತಿಯಾಗಿ ಇಲ್ಲದವರು ಅವರೇ ಶ್ರೀಮಂತರು, ಅವರೇ ಶರಣರು. ಇಲ್ಲೇನು ನಿಮ್ಮ ಅಷ್ಟಾವರಣ ಹೇಳಿಲ್ಲ, ಪಂಚಾಚಾರ ಹೇಳಿಲ್ಲ, ಮತ್ತೇನು ಷಟ್ಸ್ಥಲ ಹೇಳಿಲ್ಲ, ಅದನ್ನು ಹಚ್ಸ್ರಿ ಇದನ್ನು ಹಚ್ಸ್ರಿ ಅಂತ ಹೇಳಿಲ್ಲ, ಹಂಗ ಇರ್ರಿ ಹಿಂಗ ಇರ್ರಿ ಅಂತ ಹೇಳಿಲ್ಲ. ಅವ್ರು ಹೇಳಿದ್ದು ಒಂದೇ, ಹೊರಗೆ ಬಡತನಿದ್ರು ಒಳಗೆ ಶ್ರೀಮಂತಿಕೆ ಇರಲಿ, ಒಳಗಿರಲಿ ಶ್ರೀಮಂತಿಕೆ, ತಲೆಯೊಳಗೆ ಬೆಳಕ ಇರಲಿ, ಅದು ಶ್ರೀಮಂತಿಕೆ. ಮೈಯಾಗ ಶಕ್ತಿ ಇರಲಿ, ದುಡಿಯುವ ಸಾಮರ್ಥ್ಯ, ದುಡಿತಾ ಇರಬೇಕು ಮನುಷ್ಯ. ಹಾಗೆ ಮಾತಿನಲ್ಲಿ ಸೌಂದರ್ಯ, ಮನಸ್ಸಿನೊಳಗೆ ಬೇಕನ್ನುವ ಕಹಿತನ ಇಲ್ಲ. ಏನು ದೇವನೇ, ಎಷ್ಟು ಕೊಟ್ಟಿದೆಯಲ್ಲ ನನಗೆ ಹೇಳು. ಏನ ಕಣ್ಣಿಗೆ ನೋಡಾಕ, ಕಿವಿಗೆ ಕೇಳಾಕ, ಮೈಗೆ ಮುಟ್ಟಾಕ ಎಂಥ ಸುಂದರವಾದಂಥ ಜಗತ್ತನ್ನು ಕೊಟ್ಟಿದೆಯಲ್ಲ, ನಿನಗೆ ಎಷ್ಟು ಧನ್ಯವಾದ ಹೇಳಬೇಕು ಹೇಳು. ನಾನಿರುವಲ್ಲಿ ಎಲ್ಲೋ Vijayapura ದಲ್ಲಿ ಅದೇವಿ, ಬಸವಣ್ಣ ಹೇಳ್ತಾರೆ, ನಾನಿರುವಲ್ಲಿ ಏನಾಯಿತು, ಎಲ್ಲಿಂದ ಮಳೆ ತಂದೆ ಸುರಿದೆಲ್ಲ, ಎಲ್ಲಿಂದ ಸಾವಿರಾರು ಕಿಲೋಮೀಟರ್ ಆಚೆ ಕಡೆ ಇರುವಂಥ ನೀರನ್ನು ಎತ್ತಿ ಈ ಊರ ಮ್ಯಾಲ, ಈ ಊರಿನ ಸಮೀಪದ ಹಳ್ಳಿಗಳ ಮ್ಯಾಲ, ಭಾರತ ದೇಶದ ಮ್ಯಾಲ, ಜಗತ್ತಿನ ಮ್ಯಾಲ ಹಿಂಗ ಸುರಿಸ್ತದಲ್ಲ ನಿಸರ್ಗ. ಹೇಳಿ ಎಂಥ ಅದ್ಭುತ ಕೆಲಸ ಮಾಡ್ತದ. ಒಂದು ಸಲ ಅದು ಇಲ್ಲ, ಹೆಂಗಾಗ್ತದ ಜಗತ್ತು.
ಹಾಗಾಗಿ ಇದು ಶ್ರೀಮಂತ ಜಗತ್ತು. ನಾವು ಶ್ರೀಮಂತ ಆಗಬೇಕಾದ್ರೆ ಇದು ಶ್ರೀಮಂತ ಜಗತ್ತು ಅಂತ ಅರಿತುಕೊಂಡಿರಬೇಕು, ಭಾವಿಸಬೇಕು. ಅದಕ್ಕೆ ಭಾವ ಶ್ರೀಮಂತಿಕೆ ಅಂತ ಕರೆಯೋದು. ನಮ್ಮನ್ನು ಶ್ರೀಮಂತ ಮಾಡೋದು ನಮ್ಮ ಭಾವ. ಭಾವ ಅದು ಬಡವ ಆಯಿತು, ಮನುಷ್ಯ ಬಡವಾದ. ಏನು ನಮ್ಮ ಹತ್ತಿರ ಏನದ, ಏನಿಲ್ಲ ಅಂತ ಅಂದ, ಬಡವಾದ. ಏನು ನಮ್ಮ ಹತ್ತಿರ ಏನು ಕೊರತೆ ಅದ ಹೇಳಿ? ಹಸುವಾದಾಗ ಊಟದ, ನೀರಡಿಕೆಯಾದಾಗ ನೀರದ, ಸಂತೋಷ ಪಡಾಕ ಜನ ಅದಾರ, ಇನ್ನೇನು ಬೇಕಾಗ್ಯದ, ಏನು ಬೇಕಾ? ಸುತ್ತ ಮುತ್ತ ನೋಡಿದರೆ ಅದ್ಭುತವಾದ ದೇವನ ಕಲಾಕೃತಿ ಜಗತ್ತು ಅದ. ನಾವು ಇಲ್ಲಿ ಬರೋ ಬದಲು ಅಕಸ್ಮಾತ್ ಚಂದ್ರನ ಮ್ಯಾಲೆ ಹೋಗಿದ್ರೆ ಕುಡಿಯಾಕ ನೀರು ಎಲ್ಲದ ಹೇಳಿ? ಚಂದ ಕಾಣ್ತಾನ ಚಂದ್ರ, ದೂರದ್ದು ಯಾವಾಗಲೂ ಚಂದ ಇರ್ತದೆ. ಅಲ್ಲಿ ಹವಾ ಇಲ್ಲ. ಇನ್ನ ಇಲ್ಲಿ ಹೊಲಸಾದ ಹವಾ ಯಾಕಿರೋಲ್ದು ಯಾಕೆ ಅದ? ಅಲ್ಲಿ ಹವಾ ಇಲ್ಲ, ಹೊಳೆ ಸಮುದ್ರ ಅಲ್ಲ, ಒಂದು ಹನಿ ನೀರಿಲ್ಲ. ಅಕಸ್ಮಾತ್ ನೀವು ಅಲ್ಲಿ ಇದ್ದಿದ್ರೆ ಗತಿ ಏನಾಗ್ತಿತ್ತು? ದೇವರು ಎಷ್ಟು ಚಲೋ ಮಾಡ್ದ, ಹೋಗು ಮನುಷ್ಯನೇ, ಒಂದು ಸುಂದರವಾದಂಥ ಅದ್ಭುತ ಲೋಕ ತಯಾರ ಮಾಡೇನಿ. ಇಡೀ ಭೂಮಂಡಲವೇ ಒಂದು ತೋಟ. ನಾವು ಮಾಡಿದ ತೋಟ ಅಲ್ಲ, ದೇವ ಮಾಡಿದ ಸುಂದರ ತೋಟ ಇದು ದೇ ಜಗತ್ತು. ಎಷ್ಟು ಮಾಡಿದಾನ ಹೇಳಿ? ಮತ್ತೇನೂ ಇಲ್ಲ. ಅದು ಗಳೆ ಹೊಡ್ಯಾಕ ನೇಗಿಲಿಲ್ಲ, ಹರಗಾಕ ಕೂರಿಗಿಲ್ಲ, ಬಿತ್ತಾಕ ಅದು ಇಲ್ಲ, ಏನೂ ಇಲ್ಲ, ಹಚ್ಚ ಹಸಿರ. ಎಂಥೆಂಥ ಎತ್ತರವಾದ ವೃಕ್ಷಗಳು, ಎಲ್ಲರೇ ಬೇಲಿ ಹಾಕ್ಯಾನೇನು ಹೇಳಿ? ಎಂಥ ವೃಕ್ಷಗಳು, ಎತ್ತು ಎಷ್ಟು ಎತ್ತರವಾದ ವೃಕ್ಷಗಳು, ವಿಶಾಲವಾದ ವೃಕ್ಷಗಳು. ಸಾವಿರ ಸಾವಿರ ವರುಷ ಅಲ್ಲ, ಕೋಟಿ ಕೋಟಿ ವರುಷಗಳಿಂದ ಭೂಮಂಡಲ ಹಚ್ಚ ಹಸಿರು. ಮನುಷ್ಯ ಬಂದ ಬಳಕ ಸ್ವಲ್ಪ ಕಡಿಮೆ ಆಗ್ಯಾದ.
ಆದರೆ ಈ ಜಗತ್ತಿನಲ್ಲಿ ಎಂಥ ಅದ್ಭುತ ತೋಟ ಇದು. ನಮ್ಮ ಒಂದು ಇಟೀಟ ಮನಿ ಅದರದ ಒಂದು ಇಟೀಟ ಅದಾವ, ಅದರಾಗ ಎಷ್ಟು ಆನಂದ ಪಡ್ತೇವೆ ಮತ್ತು ಎಷ್ಟು ತ್ರಾಸ ತಗೋತೇವೆ. ಒಂದು ಸ್ವಲ್ಪ ಉಪೇಕ್ಷಾ ಮಾಡ್ದೇವಿ, ನಮ್ಮ ತೋಟ ನೆಲಸಮ, ಏನಿಲ್ಲ, ಬಾಡಿ ಹೋಗಿಬಿಡ್ತು. ಏನು ಜಗತ್ತು, ಎಂಥ ಅದ್ಭುತ ಜಗತ್ತು. ಈ ಜಗತ್ತೇ ಒಂದು ಹೂದೋಟ, ಹಣ್ಣಿನ ತೋಟ, ಧಾನ್ಯಗಳ ವಿಸ್ತಾರ, ಬಳ್ಳಿ ಬೆಳೆಯ ವಿಸ್ತಾರ, ಎಷ್ಟು ಅದ್ಭುತ ಹೇಳಿ. ಎಂಥ ನೀವು ಸ್ಪ್ರಿಂಕ್ಲರ್ ಮಾಡಿರಿ, ಅದು ಸ್ಪ್ರಿಂಕ್ಲರ್ ಅದ, ಎಷ್ಟು ಮಸ್ತ್. ನಮ್ಮ ಸ್ಪ್ರಿಂಕ್ಲರ್ ಇಟೀಟ ನಮಗೆ ಎಟ್ಟು ಬೇಕು ಅಟ್ಟ ಉಣಿಸ್ತಾವ. ಆ ಸ್ಪ್ರಿಂಕ್ಲರ್ ಶಾವರ್ ಏನು ಅದ್ಭುತ. ಹೇಗೆ ಒಂದು ಒಂದು ಮೋಡ ಹಿಂಗೆ ಸರಿದು ಹೋಯ್ತು, ನಿಂತಲ್ಲಿ ಕುಂತಲ್ಲಿ ಮ್ಯಾಲ ಕೆಳಗೆ ಎಲ್ಲಿ ಬೇಕಾದಲ್ಲಿ ನೀರು ನೀರು. ಏನು ವ್ಯವಸ್ಥಾ ಅಲ್ಲೇನು? ಇಷ್ಟೆಲ್ಲ ಪ್ರಾಣಿಗಳು ಬದುಕೋದಕ್ಕೆ ನೀರಿನ ವ್ಯವಸ್ಥೆ ಮಾಡ್ಯಾನ ನಿಸರ್ಗ ದೇವತೆ, ನೀರಿನ ವ್ಯವಸ್ಥೆ ಮಾಡ್ಯಾನ. ಎಲ್ಲ ಪ್ರಾಣಿಗಳು ಬದುಕಲಿ ಅಂತ ತಿಳಿದು ಹಣ್ಣಿನ ವ್ಯವಸ್ಥೆ ಮಾಡ್ಯಾನ. ಎಷ್ಟು ಚೆನ್ನಾಗದ. ಇಂಥ ದೇವನ ತೋಟದೊಳಗೆ ನಾವು ಬಂದೇವಿ ಇರಾಕ, ನೂರು ವರ್ಷ ಇರೋರದೇವಿ ಅನ್ನೋದೇ ಒಂದು ಭಾಗ್ಯ ಅಂತ ಭಾವ. ಈ ಭಾವ ಅದಕ್ಕೆ ಮನುಷ್ಯ ಈ ಜಗತ್ತಿನಾಗಿರುವಾಗ, ಈ ಸುಂದರ ದೇವ ತೋಟದಾಗಿರುವಾಗ ಹಾಡ್ಕೋತ ಹಾಡ್ಕೋತ ಹಾಡ್ಕೋತಿರು. ಮಾ ವಿದ್ವಿಷಾವಹೇ, ದ್ವೇಷ ಮಾಡಿ ನಮ್ಮ ಜೀವನದ ಸೌಖ್ಯದ ಕ್ಷಣಗಳನ್ನು ಅದನ್ನು ಹಾಳು ಮಾಡಬಾರದು. ಮಾ ವಿದ್ವಿಷಾವಹೇ, ಎಂಥ ಸುಂದರ ಮಾತು ಆಡಿದರು. ದ್ವೇಷದ ಹೊಗೆಯಾಡಬಾರದು, ದ್ವೇಷದ ಬೆಂಕಿ ಹತ್ತಬಾರದು. ಅದೇ ಬದುಕನ್ನು ಕೆಡಿಸ್ತದ, ಬದುಕಿನ ಸೌಂದರ್ಯವನ್ನು ನಾಶ ಮಾಡ. ನಮ್ಮನ್ನು ಅತ್ಯಂತ ಬಡವರನ್ನಾಗಿಸೋದು ಏನಾದರೂ ಇದ್ದರೆ ದ್ವೇಷ, ಮಾತ್ಸರ್ಯ, ಲೋಭ.
ದ್ವೇಷದ ರೂಪಗಳೇ ಮಾತ್ಸರ್ಯ, ಅಸೂಯ. ಅವು ಇದ್ದು ಅಂದರೆ ಸಂತೋಷದ ಹೂವು ಹೆಂಗೆ ಬಾಳ್ತದ, ಬದುಕಿನಲ್ಲಿ ಆನಂದದ ಪೈರು ಹೆಂಗೆ ಬೆಳೀತದ ಹೇಳಿ. ಏನನ್ನೂ ದ್ವೇಷ ಮನುಷ್ಯಂದಲ್ಲ, ನಾವು ನಾವು ನೋಡ್ತಾ ಇರೋದು. ನಿಸರ್ಗದಲ್ಲಿ ಏನದ ಎಲ್ಲವೂ ಅದ್ಭುತ ಅನ್ನೋದನ್ನು ನೋಡು. ಏನು ಭೂಮಿ ಹೇಳಿ, ಎತ್ತರವಾದ ಬೆಟ್ಟಗಳು, ಹರವಾದ ಭೂಪ್ರದೇಶ, ಅದು ಯಾರಿಗೆರೆ ಮೀಸಲದ ಏನು? ಯಾರು ಬದುಕ್ತಾರ ಅವ್ರಿಗೆ. ದೇವರೇನು ನಿಮ್ಮ ಜಾತಿಗೆ, ಇವ್ರ ಜಾತಿಗೆ, ಇವ್ರ ಧರ್ಮಕ್ಕೆ, ಇವ್ರ ಧರ್ಮಕ್ಕಂತೇನು ಹಂಚಿಕೊಟ್ಟಾನೇನು? ಎಲ್ಲದ ಹೇಳಿ. ದೇವರು ಮಾಡೋದಿದ್ರೆ ಅವನೇ ಸ್ಥಾಪಿಸಿ ಬಿಡ್ತದ್ದ, ಹಿಂಗಿರ್ರಿ ಅಂತ. ಅವ ಹೇಳ್ದ, ಬುದ್ಧಿ ಒಂದನ್ನು ಕೊಟ್ಟು ಅದರಲ್ಲಿ ದೀಪವನ್ನು ಹಚ್ಚಿ ಈ ದೀಪದ ಕೆಳಗೆ ಚೆನ್ನಾಗಿ ಬದುಕ್ರಿ ನನ್ನ ತೋಟದೊಳಗೆ ಅಂತ ಕಳಿಸಿಕೊಟ್ಟ. I have had an invitation to this world's festival. Rabindranath Tagore, ನಾ ಎಂಥ ಸುಖಿಯದೇನಿ ದೇವನೇ, ನಿನಗೆ ಧನ್ಯವಾದ. ಯಾಕೆ ನಿನ್ನ ಈ ಭೂಮಂಡಲದೊಳಗೆ ನನ್ನನ್ನು ನನಗೆ ಆಮಂತ್ರಣ ಕೊಟ್ಟಿಯಲ್ಲ ಬರೋದಕ್ಕೆ. I have had an invitation to this world's festival. Thus my life has been blessed. ನನ್ನ ಜೀವನ ಸಾರ್ಥಕ ಆಯಿತು ಭಗವಂತನೇ, ನಿನ್ನ ಈ ಮಹೋತ್ಸವದಲ್ಲಿ ನನಗೊಂದು ಆಮಂತ್ರಣ ಕೊಟ್ಟಿಯಲ್ಲ ನಾಲ್ಕು ದಿನ ಇರೋದಕ್ಕೆ. ಏನು ಭಾವ ನಮಗನು, ಯಾಕರೆ ಹುಟ್ಟದೇವಿ ಅಂತ ನಮಗ ಏನದ ಇಲ್ಲೇ ಬರಿದು ಬರಿದು. ಏನು ಮುಂಬೈದಾಗ ಹುಟ್ಟಿದ್ರೆ ಎಷ್ಟು ಚಲೋ ಇತ್ತು. ಈಗ ಯಾರೇ ಕೇಳಿದ್ರೆ ಎಲ್ಲೆದಿರಿ ಅಂತ ಕೇಳಿದ್ರೆ ವಿಜಾಪುರದಾಗ ಅದೇವತ್ತು ಯಾರೇ ಹೇಳ್ತಾರೇನು? ಮುಂಬೈದಾಗಿದ್ರೆ ಮುಂಬೈದಾಗ ಅದೇವಿ, ಮತ್ತು ಏನಿಲ್ಲ ಅಲ್ಲೇನದ ಮುಂಬೈದಾಗ, ಯಾರು ಕೇಳೋರು ಯಾರು ಹೇಳೋರು ಯಾರು? ವಿಜಾಪುರದಾಗ ಹಂಗಲ್ಲ, ಅಥವಾ ಹಳ್ಳಿಯೊಳಗೆ ನಾ ಹೇಳೋದು Vijayapura ಅಂದ್ರೆ Vijayapura ಅಲ್ಲ, ಹಳ್ಳಿಗಳಲ್ಲಿ ಉಳಿದ ಊರುಗಳಲ್ಲಿ ಹೆಂಗದ ಅಂದ್ರೆ ನೀವು ಸ್ವಲ್ಪ ಎಡವಿದ್ರಿ ಊರೆಲ್ಲ ಕೇಳಿಸ್ತದ, ಏನಾಯಿತು ಅಂತ.
ಏನಾಯಿತು ಎಡವಾಕ ಅಂತ ಕೇಳ್ತಾರೆ. ಮುಂಬೈದಾಗ ನೀವು ಎಡೂರಿ, ಬೀಳ್ರಿ, ಹೋಗ್ರಿ, ಯಾರು ಕೇಳ್ತ? ಆದರೂ ಸಹಿತ ಮನುಷ್ಯಾಗ ಒಂದು ಇಚ್ಛಾ, ಮುಂಬೈಕರ್, ಮರಾಠ್ಯಾಗಂತಾರೆ ಮುಂಬೈಕರ್, ಪುಣೇಕರ್, ಬೆಂಗಳೂರ್ಕರ್. ನಾವು ಬೆಂಗಳೂರಾಗದೇವಿ, ಬೆಂಗಳೂರಾಗದೇವಿ. ಯಾಕೆ ಇಲ್ಲಿ ಹಳ್ಳ್ಯಾಗದೇವಿ ಅಂತ ಹೇಳುವಾಗ ಆ ಉತ್ಸಾಹ ಇರುವುದಿಲ್ಲ ಯಾಕೆ? ಮತ್ತು ಇಲ್ಲಿ ಎಲ್ಲ ಅದ, ಚಲೋ ಅದ. ಇಲ್ಲೇನು ಎಷ್ಟು ಚೆನ್ನಾಗಿ ಜನ ಅದಾರ, ಎಷ್ಟು ಚಲೋ ಒಕ್ಕಲತನ ನಡೀತದ, ಇಲ್ಲೇ ಅನ್ನ ಪನ್ನ ಸಂಗ್ರಹ ಆಗ್ತದೆ, ಎಲ್ಲ ಭೂಮಿಯಿಂದ ಬರೋದೆಲ್ಲ ಇಲ್ಲೇ, ಚಲೋ ಗಾಳಿ, ಚಲೋ ಆವಾಗ ಇವಾಗ ಒಂದಿಟ್ಟು ಬೀಳೋ ಮಳೆ, ಹೌದಲ್ಲ ಹೇಳಿ? ಸ್ವಚ್ಛಂದಾಗಿ ಬೆಳಕ ಕೊಡುವ ಸೂರ್ಯ ಹೇಳಿ ಎಷ್ಟು ಚಲೋ ಅದ. ಆದರೆ ಏನು ಮಾಡೋದು, ನಮಗ ಇಲ್ಲ. ಹೆಂಗರೆ ಮಾಡಿ ಬೆಂಗಳೂರ ಇಲ್ಲೇ ನಮಗರೆ ಎಲ್ಲಿ ಸಮಾಧಾನ ಅದ? ಇಲ್ಲಿ ಆಶ್ರಮ ಕಟ್ಟು ಬದಲ ಬೆಂಗಳೂರ ಕಟ್ಟು. ಇಲ್ಲಿ ಯಾಕೆ ಕಟ್ಟ್ಯಾರ? ಭಾಳ ಜನ ಕೇಳಿದರು, ಇಲ್ಲಿ ಯಾಕೆ ಕಟ್ಟುತ್ತಾರ? ಎಲ್ಲಿ ಬೇಕಾದಲ್ಲಿ ಜಾಗ ಸಿಗತ್ತೆ, ಏನು ಬೆಂಗಳೂರ, ಏನು ಮಸ್ತೂರ, ಅಲ್ಲಿ ಒಂದಿಷ್ಟಿರಬೇಕು. ಎಂಥೆಂಥವ್ರು ಅನ್ನಿಸ್ತದ ಇಲ್ಲ ಹೇಳಿ? ನಿಮಗೂ ಕನಸು ಬೀಳುವುದಲ್ಲೇನು? ಕನಸು ಬೀಳುವುದಲ್ಲೇ? ಲಗ್ನ ಆದ್ರೆ ಬೆಂಗಳೂರಾಗ ಇರುವಂಗಾಗಬೇಕು. ಇಲ್ಲಿಕ ಲಗ್ನ ಆದ ಕೂಡಲೇ ಅಮೆರಿಕಕ್ಕೆ ಹೋಗಿ ಬಿಡಬೇಕು. ಅಲ್ಲಿ ಹೋಗಿರ್ ನಿಮ್ಗೆ ಯಾರು ಕೇಳೋರು ಅದಾರ? ದಾರಿ ಚಲೋ ಅದಾವು, ನಿಮಗೆ ಕೇಳೋರು ಯಾರು? ಯಾರಾದರೂ ಹೇಗದಿರಪ್ಪ ಅಂತ ಒಂದರೆ ದಿವಸ ಅಲ್ಲಿ ಕೇಳ್ತಾರ ತಿಳ್ಕೊಬಾರದು. ಅವರು good morning, good evening, good night, ಮುಗೀತು. ಇಲ್ಲಿ ಹಂಗಲ್ಲ, ಎದ್ದು ಕೂಡಲೇ ಹೆಂಗದಿರಿ ಹೇಗದಿರಿ ಅಂತ ಇಲ್ಲಿ ಕೇಳ್ತಾರೆ. ಅವರು ಗುಡ್ ಮಾರ್ನಿಂಗ್ ಅಲ್ಲ, ಭಾಳ ಮಜಾ ಅದ. ಸುಮ್ಮನೆ ಇದೆಲ್ಲ ನೋಡುವಂಗದ. ಆದರೆ ನಮಗೆ ಇದರ ಪರಿವೇ ಬೇಕಾಗ್ತದೆ, ಬೇಕು. ಮನುಷ್ಯಾಗ ನಾವು ಎಲ್ಲದೇವಿ ಅದೇ ಅದ್ಭುತ.
ಅದೇ ಅದ್ಭುತ. ಹಳ್ಳಿ ಹಳ್ಳಿಗಳಲ್ಲಿಯೇ ಎಲ್ಲ ಇರೋದು, ಸ್ವರ್ಗ ಇರೋದು. ಯಾಕೆ? ನಿಸರ್ಗಕ್ಕೆ ಸಮೀಪಾಗಿ ಬದುಕವರೇ ಹಳ್ಳಿಗರು. ಮ ನಿಮ್ಮದು Vijayapura ಹಳ್ಳಿನೇ, ಇಲ್ಲೇನದ? ಏನು ಭಾರಿ ಭಾರಿ ಅದಾವ, ಏನು ದಾರಿರೇ ಚಲೋ ಅದಾವೇನು ಊರಾಗ? ಏನು ಒಂದು ಚಲೋ ಆಗ್ಯದ ಅನ್ನೋದ್ರಾಗ ಒಂದು ಯಾವ್ದಾರ ಹಡ್ಡಿರ್ತಾರ ಮಾಡಿರ್ತಾರ. ಕಾಯಮ್ಮಾಗಿ ಚಲೋ ಆಗ್ಯದಂತ ಎಲ್ಲದ? ಹಿಂಗೆ ಚಲೋ ಅದ ಅಂತ ಹಿಂಗೆ ವಾದೇವಿ ಬರ ಹೋಗಾಗ ಚೆನ್ನಾಗಿರ್ತದ, ಬರಾಗ ಅಡ್ಡಿ ಬಿಟ್ಟಿರ್ತಾರೆ. ಮಜ ಮಜಾ ಇಲ್ಲ. ಹಿಂಗೆ ನಳ ತಿರುತ್ತೇವಿ, ಏನು ನೀರು ಬರ್ತಾವ, ಮುಂದೆ ಇನ್ನೊಂದು ಸಲ ತಿರುದ್ರೆ ಒಂದು ಇರಲಿ, ಆದರೆ ಮಸ್ತ್ ಅದೇವಿ. ಅದು ಭಾಳ ಅದು ಭಾಳ ಮಹತ್ವದ್ದು. ಏನದ ಅದರಲ್ಲಿ, ಅದರಿಂದಲೇ ಜೀವನವನ್ನು ಕಟ್ಟಿಕೊಳ್ಳು. ನೀವು ಬೀ ಬೀಜನ್ನು ಎಲ್ಲಿಯೇ ಹಾಕ್ರಿ, ಹೂವಿನ ಬೀಜ ಎಲ್ಲಿ ಬೇಕಾದ ತಿಪ್ಪ್ಯಾಗ ಒಗಿರಿ, ಏನು ಮಾಡ್ತದದು? ತಿಪ್ಪ್ಯಾಗ ಒಗಿತೇವಿ, ಹಾಳಾಗಿ ಹೋಗುವಂತ ತಿಪ್ಪ್ಯಾಗ ಒಗಿತೇವಿ. ಅದು ಅಂತದ ಶಕ್ತು ನನಗೆ ಬೆಳ್ಯಾಕ ಅಂತ. ಹಂಗೆ ಬೀಜ ಒಂದಿಟ್ಟು ಬೇರು ಬಿಟ್ಟಿದ್ದೆ, ಹಿಂಗೆ ಬಳ್ಳಿಯಾಗಿ ಬಂದು ಇಂಥದೊಂದು ಹೂವನ್ನು ಕೊಡ್ತದೆ, ಸುಂದರವಾದ ಹೂವು. ತಿಪ್ಪಿಯ ಮ್ಯಾಲ ಸುವಾಸನೆಯನ್ನು ಹರಡ್ತದ. ಅದು ತಿಪ್ಪಿಯನ್ನು ಬೈಯೋದಿಲ್ಲ. ತಿಪ್ಪಿ ಅಂತದ ಮನುಷ್ಯ ಬೈಕೋತ ಹೋಗೇ ಬಡವಾಗ್ಯಾನ, ನೀ ನನ್ನ ಅರ್ತು ಶ್ರೀಮಂತ ಆಗಿ ಬಿಟ್ಟಿ ನೋಡು. ಕಸ ಅಂದರೆ ಏನು? ಕಸದಲ್ಲಿಯೇ ಎಲ್ಲ ಇರೋದು, ಅದೇ ನಮ್ಮನ್ನು ಶ್ರೀಮಂತ ಮಾಡೋದು. ಕಸ ಅಂತ ನಾವು ಸುಮ್ಮನೆ ಅಂತೇವಿ, ಅದನ್ನು ಹಿಂಗೆ ಬಳಸಿ ಬಿಟ್ಟರೆ ಏನು ಬೆಳೀತದ? ಎಂಥ ಅದ್ಭುತ ಅದು. ನಮ್ಮ ಸುತ್ತ ಮುತ್ತ ಇರೋದೇ. ಮತ್ತು ಕಸ ಅಂದರೆ ಏನು? ಏನಲ್ಲ, ಎಲಿ, ಒಣಗಿದ ಎಲಿ, ಹೌದಲ್ಲ ಹೇಳಿ? ಅಲ್ಲೇ ಹುಲ್ಲ, ಅದು ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಬೆಳೆದು ಅದು ಹಾಂಗೆ ಅಲ್ಲಿ ಮಲಗಿ ಬಿಡ್ತದೆ. ಅದೇ ಕಸ. ಕಸ ಅಂದ್ರೆ ರಸಭರಿತ ಅದು ವಸ್ತು, ಅದು ಅದರಲ್ಲಿ ಏನದ ಅನ್ನೋದು ಈ ಹೂವಿನ ಬಳ್ಳಿಗೆ ಗೊತ್ತಾಯಿತು, ಮನುಷ್ಯ ಗೊತ್ತಾಗಲ್ಲ. ಹೂವಿನ ಬಳ್ಳಿಗೆ ಬೇ ಬೀಜಕ್ಕೆ ಗೊತ್ತಾಯಿತು, ಇಲ್ಲದ ಎಲ್ಲ ಆಹಾರ.
ಆಹಾ, ಕಸ ತಿಪ್ಪ್ಯಾಗಿಂದ ಇಷ್ಟು ಸುವಾಸನೆ ತೆಗಿತದಿದು. ತಿಪ್ಪಿಯೊಳಗೆಲ್ಲರೇ ಹುಡುಕಾಡಿದರೆ ಸುವಾಸನೆ ಅದ ಏನು? ಇಲ್ಲ. ಆದರೆ ಇದಕ್ಕೆ ಗೊತ್ತದ, ಇದರಾಗ ಅದ ಅಂತ. ಆಗ ಜಗತ್ತು ಕೆಟ್ಟಲ್ಲ, ನಾವು ಬಳ್ಳಿಯಾಗಿ ಬೆಳೆದರೆ ಅಲ್ಲೇ ಸೌಂದರ್ಯ, ಅಲ್ಲೇ ಸುಗಂಧ. ಅದು ನಾವು ಬರೇ ಬೈತೇವೆ, ಏನು ಜಗತ್ತೆಲ್ಲ ಹಾಳಾಗಿ ಹೋಯಿತು ಅಂತ ಬೈತೇವೆ. ಮತ್ತು ಜಗತ್ತು ಹಾಳು ಮಾಡಿದವರು ನಾವೇ. ಏನು ನಾವು ಬರೋಕ್ಕಿಂತ ಮೊದಲು ಹಾಳಾಗಿತ್ತ ಇದ ಹೇಳಿ? ನಾವು ಕಸ ಹೊಡೆಯಂಗಿಲ್ಲ, ಜಗತ್ತು ಬೈತಿರಿ. ನಮ್ಮ ಸುತ್ತಮುತ್ತ ಎದ್ದ ಕೂಡಲೇ ಸ್ವಲ್ಪ ಮನೆ ಸುತ್ತ ಮುತ್ತ ಸ್ವಚ್ಛಾಗಿ ಎಲ್ಲ ಇಟ್ಟಿದ್ರೆ ಎಷ್ಟು ಚೆನ್ನಾಗಿ. ಹೊರಗೆ ಬಾಗ್ಲ ತೆರಿತೇವಿ, ಕಸ ಬಿದ್ದಿರ್ತದ ಅಲ್ಲೇ. ಏನದ ಊರಾಗ Vijayapura ಎಲ್ಲ ಕಸ. ಇವನು ಮನೆ ಮುಂದೆ ಅಟ್ಟ ಅದ, ಅದು ಬರಬರ ಹೊಡೆದು ಸ್ವಚ್ಛ ಮಾಡಿ ಇಟ್ಟಿದ್ರೆ ಅಲ್ಲಿ ಸ್ವಚ್ಛ ಭಾರತ ಅಂತ ಅವ್ರ್ಯಾಕೆ ಪ್ರಚಾರ ಮಾಡ್ತಿದ್ರು? ಎಷ್ಟು ಮಜಾ ಅದ. ಸ್ವಚ್ಛತಾ ಬಹಳ ಮಹತ್ವದ್ದು. ಮನ್ಯಾಗ ಹೊಕ್ಕರೂ ಸ್ವಚ್ಛ, ಹೊರಗೆ ಬಂದರೂ ಸ್ವಚ್ಛ. ಸ್ವಚ್ಛತೆಗೆ ತೊಂದರೆ ಬರುವಷ್ಟು ಸಂಗ್ರಹ ಇರಬಾರದು ಅಂತ. ಹಂಗ ಬಾಳಿ ಬದುಕಿದವರು ಎಲ್ಲರೂ ಅವರು ಶ್ರೀಮಂತರು. ಹಂಗೆ ಬಾಳಿ ಬದುಕಿದರು, ಭಾರೀ ದೊಡ್ಡ ಶ್ರೀಮಂತರು, ಕರುಳೇ ಇಲ್ಲದ ಕಲಿಗಳು. ಏನು ಒಂದು ಶಬ್ದ ಸಾಕು, ಲಕ್ಷಣ ಇದು. ಶರಣರಂದ್ರೆ ಯಾರು ಅಂತ ಯಾರೇ ಕೇಳಿದರೆ, ಯಾರು ಅಧ್ಯಾತ್ಮ ಅನುಭಾವಿಗಳು ಅಂತ ಕೇಳಿದ್ರೆ ಇದ ಒಂದು ಶಬ್ದ ಏನು? ಕರುಳಿಲ್ಲದ ಕಲಿ. ಕಲಿಗಳು ಅಂದ್ರೆ ಶೂರರು. ಬದುಕನ್ನ ಅದ್ಭುತವಾಗಿ ನಡೆಸೋರೇ ಶೂರರು. ಶೂರರಂದು ಕೂಡಲೇ ಕೈಯೊಳಗ ಕೊಡ್ಲಿ, ಬಡಿಗಿ, ಬಂದೂಕ ಎಂದು ಬಸವಣ್ಣವ್ರು ಹಿಂಗೆ ಹೇಳ್ಯಾರ ಶೂರರು ಅಂತ ಹೇಳ್ದ. ನಾಳೆ ನೀವು ಹಿಂಗೆಲ್ಲ ಬಡಗಿ ಪಡಿಗೆ ತಗೊಂಬಂದ್ರೆ ಏನು? ಶೂರರಂದ್ರೆ ಯಾರು? ಕರುಳಿಲ್ಲದವರೇ ಶೂರರು, ಕರುಳಿಲ್ಲದವರೇ ಶೂರರು. ಹಿಂಗೆ ಕೈ ಮಾಡುವುದಲ್ಲ ಅವರು ಶೂರರು. ಯಾರ ಹೃದಯ ತುಂಬ್ಯದಲ್ಲ ಅವರು ಶೂರರು.
ಎಷ್ಟು ಚೆನ್ನಾಗಿ ಇಂಥದೊಂದು ಸುಂದರವಾದ ಜೀವನವನ್ನು ನಾವು ಸಾಗಿಸೋದದ. ಅವಾಗ ಭಾರತ ಭಾರತ, ಜಗತ್ತು ಜಗತ್ತು.